Hi friends, welcome back to Maitri's Cooking and Creations. ನಾನಿವತ್ತು ನಿಮ್ಮನ್ನು ತನಿಷ್ಕ್ ಅವರ ಮಲ್ಲೇಶ್ವರಂ ಬ್ರ್ಯಾಂಚ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ತನಿಷ್ಕ್ ಜ್ಯುವೆಲ್ಲರಿ ಇದು ಮಲ್ಲೇಶ್ವರಂನ ಸಂಪಿಗೆ ರೋಡ್ನಲ್ಲಿದೆ. ಇಲ್ಲಿ ಇವತ್ತು ಇವರು ಕುಕಿಂಗ್ ವಿದೌಟ್ ಫೈರ್ನ ಕುಕಿಂಗ್ ಕಾಂಪಿಟೇಷನನ್ನು ಏರ್ಪಡಿಸಿದ್ರು. ಇಲ್ಲಿ ತುಂಬ ಜನ ಪಾರ್ಟಿಸಿಪೇಟ್ ಮಾಡಿದರು. ಏನೇನು ರೀತಿಯಾದಂಥ ಡಿಶಸ್ಸನ್ನು ಮಾಡಿದರು ಅಂತೆಲ್ಲ ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ಬೋದು. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅಭಿಪ್ರಾಯಗಳೇನೇ ಇದ್ದರೂ ಕೂಡ ನನಗೆ ಖಂಡಿತ ಕಾಮೆಂಟ್ ಮೂಲಕ ತಿಳಿಸಿ friends.
With this very innovative kind of uh, program of fireless cooking, which is good for all reasons. First of all, uh, it is very healthy. Uh, and all the nutrients are actually there, will directly go to us. And uh, we have a store manager, Mister Uh, Tukaram, and uh,
So basically this uh, Master Chef event, why we are doing this, which is which is very innovative. Nowadays, as we all know, we are you know addicted more of junk food, where you know uh, in our houses only we can prepare food which can be healthy. And Sandhya Jairam, they are the organizer uh, you know, for this event. I would like to thank them, you know, for conducting such a uh, you know a good event for customers.
And the management for conducting this uh, wonderful event. They are in the forefront of uh, what is tradition, what is good and uh, Indian. So I thank all of you for encouraging this event by participating. Some of you are coming from far corners of uh, Bangalore.
ಇಷ್ಟಪಡ್ತೀನಿ. ಸೊ ತನಿಷ್ಕ್ ಅವ್ರಿಗೂ thanks, ಇಷ್ಟು ಒಳ್ಳೆ ನಮಗೆ ಫೈರ್ಲೆಸ್ ಕುಕಿಂಗ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಿಮ್ಮೆಲ್ರಿಗೂ thanks. ಇನ್ನೊಂದು ವಿಷಯ, ಇದು ನೀವು ಇದರಲ್ಲೇ ವೈಟ್ ಶೀಟ್ ಕೊಟ್ಟರೆ ಅದ್ರಲ್ಲಿ ನಿಮ್ಮ ರೆಸಿಪೀಸ್ ಎಲ್ಲ ಬರ್ಕೊಳ್ಳಿ. ಇವಾಗ ಟೈಮ್ ಇದೆ, ಸ್ವಲ್ಪ ಬರೆದು ರೆಡಿ ಮಾಡ್ಕೊಳ್ಳಿ. ಓಕೆ, ಎಲ್ಲರೂ.
ಎಲ್ಲರೂ ರೆಡಿ ಆಗಿದ್ದೀರಾ? I repeat, ಯಾರು ಫ್ಯಾಮಿಲಿ ಮೆಂಬರ್ಸ್ ಪಾರ್ಟಿಸಿಪೆಂಟ್ಸ್ ಟೇಬಲ್ ಹತ್ರ ಇರೋ ಹಾಗಿಲ್ಲ. Only participants must be near the table. If I see anyone, I ask them to sit. ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಪಾರ್ಟಿಸಿಪೆಂಟ್ ಮಾತ್ರ ಟೇಬಲ್ ಹತ್ರ ಇರಬೇಕು. Guys, you still have fifty-five minutes. Only five minutes got over. ಬೇಡಿ, ಕೈ ಎಲ್ಲ ಹುಷಾರು, ಕೈ ಕಟ್ ಮಾಡ್ಕೋದೆಲ್ಲ ಮಾಡ್ಕೋಬೇಡಿ. And please maintain hygiene. As we are in a public property, hygiene maintain ಮಾಡ್ಕೋಬೇಕು. Okay, sorry, private property.
ನಡಿ.
ಈ ಥರ ಮೇಲೆ.
So <laughs> this is uh, the one plant which we have at home on the terrace. Uh,
ಏಯ್ ಮೇಡಮ್ ಅವ್ರೇ ಅವರೇ ಡಸ್ಟ್ಬಿನ್ ಇಟ್ಟಿದ್ದೀವಿ ಕಣ ಆ ಕಡೆ. ಲೇ, ಈ ಕಡೆ ಬಾ ಒಂದು ನಿಮಿಷ, ಈ ಕಡೆ ಬರೋ ಎರಡು. ಏನು ನಾಲ್ಕು ಜನ ಇಲ್ಲೇ ಇದ್ದೀವಲ್ರಿ ಲೈ ಅಪ್ಪ. ಹಾಂ, ನಾಲ್ಕು ಜನ ಇಲ್ಲೇ ಇದ್ದೀವಿ. ವಿಡಿಯೋ ಮಾಡು.
Guys, everything is set, right?
ತಗೊಳ್ಳ.
ಗೊತ್ತಿಲ್ಲ. ಸೊ ನಿಮ್ ಟೋಕನ್ ಇಟ್ಕೊಂಡು ನಿಮ್ ಡಿಶ್ನ ಜಡ್ಜ್ ಮಾಡ್ತೀರಾ. I think everything is clear. Guys, I need only Guys, judges already start ಮಾಡಿದ್ದಾರೆ ನಿಮ್ ಡಿಶಸ್ ಟೇಸ್ಟ್ ಮಾಡಕ್ಕೆ.
ನಾವು ಇದನ್ನು ಟೇಸ್ಟ್
ಕಂಟಿನ್ಯೂ ಮಾಡಿ.
ಇದು ಇದೇನಿದು?
ಅದು ಸರ್, ನಾನು ಇದ್ರಾಗ ಸ್ವಲ್ಪ ಇದು ಹಾಕ್ಬಿಟ್ಟು ಅದ್ರಾಗ ಇದ್ರಲ್ಲಿ ಹಾಕ್ಬಿಟ್ಟು ಹಾಲಿನ ಪೌಡರ್ ಮತ್ತು ಸ್ವಲ್ಪ ಪನ್ನೀರ್ ಮಿಕ್ಸ್ ಮಾಡಿ ಅದು ಆ ಶೇಪ್ ಕೊಟ್ಟಿದ್ದೆ.
ಹ್ಮ್ ಹ್ಮ್
ಹಾಗೇನೆ ಹಾಗೇನೆ ಕಲಸೋದು. ಸ್ವಲ್ಪ ಕೇಸರಿ ಫ್ಲೇವರಿಗೆ ಹಾಕಿದ್ದೇನೆ ನಾನು ಇದಕ್ಕೆ. ಮತ್ತೆ ಈ ತರ ವೆನಿಲಾ ಬೀನ್ಸ್ ಹಾಕಿದ್ದೇನೆ ಫ್ಲೇವರ್ಗೆ.
ಹ್ಮ್
ನಮ್ಮ ಕಡೆ ವೆನಿಲಾ ಬೆಳಿತೀವಿ, ವೆನಿಲಾ ಬೀನ್ಸ್ ಫ್ಲೇವರಿಗೆ ಕೊಟ್ಟಿದ್ದೇನೆ. ಹಲಸಿನ ಬೇಳೆ. ಹಾ, ಹೌದು, ನಮ್ಮ ತೋಟದಲ್ಲಿ ಬೆಳಿತೀವಿ. ಆದ್ರೂ ನಾನು ಫ್ಲೇವರಿಗೆ ಹಾಕಿದ್ದೇನೆ ಹಲಸಿನ ಬೇಳೆ ಪೌಡರ್ ಜೊತೆಗೆ.
ಗೊತ್ತು. ಇದನ್ನ ಹಾಕ್ಬಿಟ್ಟು ಸರ್, ಇದನ್ನ ಹಾಕ್ಬಿಟ್ಟು.
ಹಾ.
ತನಿಷ್ಕ್ ಒಳ್ಳೆ ಒಳ್ಳೆ ಜ್ಯುವೆಲರಿ ಶಾಪ್ ಹೋಗಿ ತಗೋಬೋದು. ಮೇಕಿಂಗ್ ಚಾರ್ಜ್ ಎಲ್ಲ ನೋಡಿ ಹಾಕ್ತಾರೆ. ನೋಡೋಣ, ನೋಡ್ಬೇಕು ಅಂತ ಇದ್ದೀವಿ, ನೋಡ್ತೀವಿ ಆಮೇಲೆ.
ಓಕೆ ಮ್ಯಾಮ್, ನೀವು ಪ್ಲಾನ್ ಮಾಡಿದ್ರೆ ನಮ್ಮ ತನಿಷ್ಕಲ್ಲೇ ಪ್ಲಾನ್ ಮಾಡಿ.
I speak with you. I know your name.
ನನ್ನ ಹೆಸರು ದೀಪ. ನಾನು ಒಂದು ಇಡ್ಲಿ ಮಾಡಿದ್ದೀನಿ. ಇನ್ನೊಂದು ಹಳ್ಳಿಲಿ ನಮ್ಮ ತಾಯಿ ಮಾಡ್ತಾ ಇದ್ರು, ವಿತೌಟ್ ಫೈರ್, ಏನು ಕರ್ಜಿಕಾಯಿ. ಹಾ, ಕರ್ಜಿಕಾಯಿ ಮತ್ತೆ ಬ್ರೇಕ್ಫಾಸ್ಟ್ ಇಡ್ಲಿ ಮಾಡಿದ್ದೀನಿ. ಹ್ಮ್ ಇಲ್ಲ, ವಿತೌಟ್ ಅದನ್ನ ನಮ್ಮ ತಾಯಿ ಚಟ್ನಿ ಮತ್ತೆ ವಿತೌಟ್ ಫೈರ್ ಮಾಡ್ತಾರೆ. ಬ್ರೇಕ್ಫಾಸ್ಟ್ ಅದಾದ್ಮೇಲೆ ಗ್ಯಾಸ್ ಇಲ್ದಲೆ ಮಾಡ್ಕೊಂಡು ತಿನ್ನೋದು. ಏನು ಯಾಕೋ ಬೇಡ, ಹುಣಸೆಕಾಯಿ ಕರ್ಜಿಕಾಯಿ
ಆ ಡ್ಯಾನ್ಸಿಗೆ ನಿಮ್ದು ಫ್ರಾಕ್ಚರ್ ಆಗಿದೆ. ಈಸಿ ಆಗಿರೋ
ನನಗೆ ಮಾಡ್ಬೇಕು ಅನ್ನೋ ತುಂಬಾನೇ ಆಸೆ ಇತ್ತು. ಸೊ ಹಾಗಾಗಿ ಎಲ್ಲರೂ ಅದೆಲ್ಲ ಹಾಸ್ಪಿಟಲ್
ಓಕೆ ಮ್ಯಾಮ್, ಇಲ್ಲಿವರೆಗೂ ಬಂದ್ ಮಾಡಿದೀರಾ ನೀವು?
ಏನ್ ಮಾಡಿದ್ದೀರಾ?
ನಾನಿವತ್ತು ಆಮ್ಲ ಅಮೃತ್ ಅಂತ ಮಾಡಿದ್ದೀನಿ. ಅದು ಹಸಿ ನೆಲ್ಲಿಕಾಯಿ ತೊಕ್ಕು ಮಾಡಿಬಿಟ್ಟು ಅದನ್ನ ಮೊಸರಲ್ಲಿ ಹಾಕೋದು, ಅದು ಆಮ್ಲ ಅಮೃತ್ ಅಂತ ಹೇಳಿ. ಇನ್ನೊಂದು ಏನ್ ಮಾಡಿದ್ದೀನಿ ಅಂದ್ರೆ ಕೋವಾ ಮಖಾನ ಬಾಲ್ಸ್ ಅಂತ, ಆ ಪೌಡರ್ ಮಾಡ್ಕೊಂಡು ಅದ್ರದ್ದು. ಆಮೇಲೆ ಅದಕ್ಕೆ ಈ ಆರೆಂಜ್ ಕಲರ್ ಎಲ್ಲ ಸ್ವೀಟು, ವೈಟ್ ಕಲರ್ ಎಲ್ಲ ಪೆಪ್ಪರ್ ಸಾಲ್ಟ್, ಗ್ರೀನ್ ಕಲರ್ ಎಲ್ಲ ಸ್ಪೈಸಿ, ಆ ಥರ ಮಾಡಿ.
Water shop, if I'm not wrong.
ಮಾಡಿದ್ದೀರಾ? ಚಲೋ. ನಿಮ್ದು? ಏನ್ ಮಾಡಿದ್ದೀರಾ ಮೇಡಮ್?
ಅವಲಕ್ಕಿ ಮತ್ತು ಕಾಯಿ ಹಾಲಿನ ಇಡ್ಲಿ, ಟೊಮೆಟೊ ಚಟ್ನಿ.
ಇದಲ್ವಾ ನಿಮ್ದು? ಹೇಳಿ ಏನೇನ್ ಮಾಡಿದ್ದೀರಾ ಅಂತ.
ನಾನು ಈ ಗ್ಲಾಸ್ ನೂಡಲ್ಸ್ ಅಲ್ಲಿ ಒಂದು ರಾ ಸ್ಯಾಲಡ್ ಮಾಡಿದ್ದೀನಿ.
ಹ್ಮ್.
ಆ್ಯಂಡ್ ಇದು ರಾಮ್ ಬಾಂಬ್ ಅಂತ. ಸೊ ರಾಂಬುಟಾನಲ್ಲಿ ಇದು ಮಲೇಷಿಯನ್, ಇದು ವಿತ್ ಅನ್ ಇಂಡಿಯನ್ ಟ್ವಿಸ್ಟ್. ಅದರಲ್ಲಿ ಒಂದು ಸ್ವೀಟ್ ಡೆಸರ್ಟ್ ಬೇಸಿಂಗ್ ಅದು ಮಾಡಿದ್ದೀನಿ.
ಓಕೆ, ಚೆನ್ನಾಗಿದೆ. ಹ್ಮ್.
ಏನೇನು ಮಾಡಿದ್ದೀರಾ ಮೇಡಮ್? ಏನೇನು ಮಾಡಿದ್ದೀರಾ?
ಒಂದು ಇಡ್ಲಿ ಮಾಡಿದ್ದೀನಿ, ಇನ್ನೊಂದು ಕರ್ಜಿಕಾಯಿ ಮಾಡಿದ್ದೀನಿ.
ಓಕೆ. ಏನೇನು ಮಾಡಿದ್ದೀರಾ ಮೇಡಮ್?
ಫಸ್ಟ್ ಒಂದು ಸ್ವೀಟ್ ಡಿಶ್ ಮಾಡಿದ್ದೀನಿ, ಫ್ರೂಟ್ ಫುಲ್ ಫುಲ್ ಪ್ಯಾರಡೈಸ್ ಅಂತ ಇದ್ರ ಹೆಸರು.
ಹ್ಞೂ
ಆ್ಯಂಡ್ ಇದು ಮಿನಿ ಮ್ಯಾಜಿಕ್ ಬೈಟ್ಸ್ ಅಂತ, made up of sprouts and main ingredient ಅಂದರೆ ಪುದೀನ ಚಟ್ನಿ. ಇದು coconut milk, fruits and dry fruits.
Madam ನೀವು?
ನಾನು ವಿಯೆಟ್ನಮೀಸ್ ರೈಸ್ ಸ್ಪ್ರಿಂಗ್ ರೋಲ್ ಮಾಡಿದ್ದೀನಿ ಮತ್ತು ಕೊಕೊನಟ್ ಚಿಯಾ ಸೀಡ್ ಪುಡಿಂಗ್ ಮಾಡಿದ್ದೀನಿ.
ಚೆನ್ನಾಗಿದೆ. ನಿಮ್ಮದು?
ನಾನೊಂದು ಸ್ವೀಟ್ ಮಾಡಿದ್ದೀನಿ, ಕೊಕೊನಟ್ ಪೇಡ ಅಂತ. ಆಮೇಲೆ ನಾರ್ತ್ ಕರ್ನಾಟಕ ಸ್ನ್ಯಾಕ್ ಅಲಿಪಾಕ್ ಅಂತ ಹೆಲ್ದಿ ವರ್ಷನ್ ಟ್ರೈ ಮಾಡಿದ್ದೀನಿ.
ಚೆನ್ನಾಗಿದೆ. ಏನೇನು ಮಾಡಿದ್ದೀರಾ madam?
Uh, these two are the dishes. This is both cucumber uh, preparations. This is boat of ambitions. This is used tricolor as a mark of respect towards our tricolor. And this is unity is strength, cucumber, tomato and paneer.
ನಾವು ನಿನ್ನ ಕರಿಯಾಳಿಕೆ ನಿಂಗೆ ನೀನು
ಹ್ಞೂ ನಮ್ಮ ನಮ್ಮ ಝಾನ್ಸಿ ಅಕ್ಕ ಇದ್ದಾರೆ.
ಸೇರಿ ಮಾಡಿದ್ ನಾಲ್ಕು ನಿಧಿ ಸೇರಿ ಮಾಡಿದ್ರು ಅಡುಗೆನ.
ಏನೇನು ಮಾಡಿದ್ದೀರಿ? ಹೆಸರು?
ಪೋಹ, ಬೋಟ್ ಮತ್ತೆ ಸಬ್ಜಾ ಸೀಡ್ಸ್ ಡಿಲೈಟ್.
ಪೋಹ. ಮೇಡಮ್ ಏನು ಮಾಡಿದ್ದೀರಿ? ಏನು ಮಾಡಿದ್ದೀರಾ ಡಿಶ್? ಏನೇನು ಯೂಸ್ ಮಾಡಿದ್ದೀರಿ?
ಹೆಸರು ಕಾಳು,
ರಸಾಯನ, ಇದು ಹಳಸಿನ ರಸಾಯನಕ್ಕೆ ಹಳಸಿನ, Pomegranate, coconut, ಚೀಪೆಕಾಯಿ, ಬೆಲ್ಲ, ಹನಿ, ಹೆಸರು.
Okay. Okay okay
ಇದು ಮೊಳಕೆ ಕಾಳು ಸ್ಯಾಲಡ್ಗೆ ಹೆಸರು ಕಾಳು, ಸೌತೆಕಾಯಿ, ಪೊಮೊಗ್ರಾನೆಟ್, ಚೀಪೆಕಾಯಿ, beetroot, carrot, green chilli, capsicum, lemon, carrot, pepper powder.
Okay, thank you. ಇದು ಮೇಡಮ್ ನಿಮ್ದಾ? ನೋ ನೋಡಿ.
ಹಾಯ್ ಸಂಗೀತ, क्या क्या बनाई आपने संगीता?
ಡ್ರೈ ಫ್ರೂಟ್ ಲಡ್ಡು और हेल्दी सैलेड।
ये कैसे बनाई? आपका आपका रेसिपी तो थोड़ा बोलो ना।
हाँ, ड्राई फ्रूट लड्डू में बादामी, गोडम्बी और द्राक्षी, खजूरा, वो सब मिक्स करके, हाँ, खसखस सब मिक्स करके लड्डू बनाया है।
ಹ್ಮ್
और इसमें सैलेड में मूंग, चना, ಕನ್ನಡದಲ್ಲಿ ಎಲ್ಲ
ಹಾ, ಕನ್ನಡದಲ್ಲಾದ್ರೂ ಹೇಳಿ. ಹಾ ಹಾ
ಹೆಸರು ಕಾಳು, ಕಡಲೆಕಾಳು, ಮತ್ತು ಇನ್ನೊಂದೇನು ಕಡಲೆಕಾಳು, ಹಾಂ,
ಮೂಂಗ್,
ಮೋಟ್ ಅಂತ ಬರುತ್ತೆ ಅದು. ಆಮೇಲೆ ಇದು ದಾಡಂಬ್ರಿ, ಪರ್ಪಲ್ ಕಲರ್ ಏನು cabbage, sweet corn ಎಲ್ಲ ಹಾಕಿ ಸ್ಯಾಲೆಡ್ ಮಾಡಿದ್ದೀವಿ.
cabbage cabbage ತುಂಬಾ ಚೆನ್ನಾಗಿದೆ ಇದು.
वो साइड में करो, बीच में करो ना, साइड में आएगी देखो अटक रही है, नीचे करो, बीच में करो, बीच में कोनी अटके कोनी है।
ತುಂಬಾ ಚೆನ್ನಾಗಿ ಮಾಡಿದ್ದೀರಾ ಅದು ಪ್ರೆಸೆಂಟೇಶನ್. ಇದು ತೆಗಿ, ಓಪನ್ ಮಾಡ್ಲಾ?
ಇದು ಇಲ್ಲ, ಇನ್ನ ಮಾಡಿಲ್ಲ, ಬರ್ತಾ ಇದ್ದಂಗೆ ಮಾಡೋಣ ಅಂತ.
ಓಕೆ, ಹಾ, ಆಮೇಲೆ ಮಿಕ್ಸ್ ಮಾಡೋದಾ? ಓಕೆ, ಹಾ, Okay okay.
ಇಲ್ಲಾಂದ್ರೆ ಅದು ಸಾಫ್ಟ್ ಆಗ್ಬಿಡುತ್ತೆ ಅಂತ.
Uh, Ganesh Prasadam, like a chuda, you know, rice flakes, rice flakes uh, and uh, sugar powder and desi ghee and uh, dry fruits.
ಹಾ, rice flakes.
That's all. And coconut, grated coconut.
ಹಾ,
Chuda.
ಶ್ಯಾಮಲತೆ.
Girls, girls.
ನಿಮ್ಗಂತಾನೆ ಬೇಗ ಬೇಗ ಮುಗಿಸಿದೀನಿ, ಬಂದು ಟೇಸ್ಟ್ ಮಾಡ್ಬೇಕಷ್ಟೇ.
ಮಾಡ್ತಾ ಇದ್ದೀನಿ. ಮಾಡ್ಬಿಟ್ಟು ಎಲ್ಲ ಅಭಿಪ್ರಾಯ ಕೇಳ್ಕೊಂಡು ಒಟ್ಟಿಗೆ ಒಂದ್ಸಲ ಮಾತಾಡ್ಬಿಡ್ತೇನೆ.
Okay ma'am, take your own time. Thank you. Seriously, ಇಷ್ಟೊಂದೆಲ್ಲ ಡಿಶಸ್ ಮಾಡುವಂತ ನನ್ನ ಕನ್ಸಲ್ಲಿ ಅನ್ಕೊಂಡಿರಲಿಲ್ಲ ಬಿಡಿ.
ಹಾಕಿದ್ದೀರಾ?
ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ ಮ್ಯಾಮ್. ಅವಳು ಹೇಳ್ತಾಳೆ, ಅವಳು.
ಹಾ, ಏನ್ ಏನೇನು ಹಾಕಿದ್ದೀರಾ?
ಇದರಲ್ಲಿ coconut powder, condensed milk, milk powder ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು
Thank you.
Dry fruit ಇಂದ ಕವರ್ ಮಾಡ್ತೀವಿ. ಬೀಟ್ರೂಟಲ್ಲಿ ಮನೆಯಲ್ಲಿ ಮಾಡಿದ ಪನ್ನೀರು, ಅದರಲ್ಲಿ ಸ್ವಲ್ಪ ಸಾಲ್ಟು, ಸ್ವಲ್ಪ ಪೆಪ್ಪರ್ ಹಾಕ್ಬಿಟ್ಟು ಮ್ಯಾಶ್ ಮಾಡಿಬಿಟ್ಟು ಪ್ರೆಸೆಂಟ್ ಮಾಡ್ತೀವಿ. ಹೆಲ್ದಿ.
ಇದು ಸೇಮ್ ಅಲ್ವಾ? ಸೇಮಾ?
ಹಾಂ, ಸೇಮ್. ಅದು ನಿನ್ನೆ ಟ್ರಯಲ್ ರೌಂಡ್ ಮಾಡಿದ್ದೆ ರಾತ್ರಿ.
ಓ.
ಯಾಕಂದ್ರೆ ಎಲ್ಲರಿಗೂ ಆಪರ್ಚುನಿಟಿ ಸಿಕ್ಕಿಲ್ಲ. ನೀವೆಲ್ಲರೂ ಇಲ್ಲಿವರೆಗೂ ಬಂದಿದ್ರೆ ಎಲ್ಲರೂ ವಿನ್ನರೇ. ಆಸ್ ಆಫ್ now ಎಲ್ಲರದ್ದು ಡಿಶಸ್ ತುಂಬಾ ಚೆನ್ನಾಗಿದೆ ಅಂತ ಜಡ್ಜಸ್ ಹೇಳ್ತಿದ್ದಾರೆ. So there are lot many confusions in deciding what to give to whom. ಆಯ್ತಾ? ಅಷ್ಟರಲ್ಲಿ ನೀವು ಸ್ಟೋರ್ನ ವಿಸಿಟ್ ಮಾಡ್ಕೊಂಬನ್ನಿ. ನಾನು ನಿಮಗೆ ತರ್ಟಿ ಮಿನಿಟ್ಸ್ ಮಾತ್ರ ಟೈಮ್ ಕೊಡ್ತೀನಿ. ಸೊ ಎಕ್ಸಾಕ್ಟ್ ಆಗಿ ವಿತ್ ಇನ್ ತರ್ಟಿ ಮಿನಿಟ್ಸ್ ನೀವು ಇರಬೇಕು. After that we are going to announce the results.
Congratulations to everybody, because every one of you has won.
Thank you.
Okay, so that is a great achievement. And see, we have put marks like this. It is very difficult for us to decide. We are going to tally all the three judges. It will take some time. Okay, see, we have to do justice for each of you. And uh, meanwhile, kindly have a round around the shop. Okay, meanwhile, we judges sit and uh, do the tallying. Okay, difficult job of tallying we will do. And meanwhile, kindly.
All over Karnataka. So ನಾವು ಅವ್ರು ಬರೋದಕ್ಕೂ ಮುಂಚೆನೆ ಸ್ಟಾರ್ಟ್ ಮಾಡ್ಬಿಟ್ವಿ in this event.